ಸಂಡೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗಡಿ ಗ್ರಾಮ ಗಂಗಲಾಪುರದ ಒಂದು ಗ್ರಾಮಕ್ಕೆ ಅಂಟಿಕೊಂಡಂತೆ ನಮ್ಮ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಒಂದು ಗಡಿ ಕೂಡ ಅಂಟಿಕೊಂಡಿದೆ. ಅಲ್ಲಿ ಸುಮಾರು ದಿನಗಳಿಂದ ಕೂಡ ನಮ್ಮ ಗಡಿ ಗ್ರಾಮದ ಗಡಿಯಿಂದ 40 ಮೀಟರ್ ಅಂತರದಲ್ಲಿ ಒಂದು ಸೇಂದಿ ಅಂಗಡಿ ಅಲ್ಲಿ ಕೆಲಸ ಮಾಡ್ತಾ ಇದೆ. ಅಲ್ಲಿಂದ ಅಕ್ರಮವಾಗಿ ನಮ್ಮ ತಾಲೂಕಿನ ಯುವಕರು ಅಲ್ಲಿ ಹೋಗಿ ಅತಿ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಈ PH ಮಿಶ್ರಿತ ಒಂದು ಸೇಂದಿಯನ್ನು ತಂದು ಸೇವನೆ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಜನ ಸಾವಿಗೀಡಾಗಿದ್ದಾರೆ. ತುಂಬ ಕಡಿಮೆ ವಯಸ್ಸಿನ ಹೆಣ್ಮಕ್ಳು ಇವತ್ತು ವಿಧವೆಯರಾಗಿದ್ದಾರೆ. ಇದನ್ನು ತಡೆಗಟ್ಟುವಂಥ ಒಂದು ಕ್ರಮವನ್ನು ನಮ್ಮ ಇಲಾಖೆಯವರು ಮಾಡಬೇಕು. ಹಾಗೆಯೇ ನಾನು ಒಂದು ಶಾಲಾ ವಿಸಿಟ್ಗೆ ಹೋದಾಗ ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ನನಗೆ ಆಗ್ರಹ ಮಾಡ್ತಾರೆ, ಈ ಸೇಂದಿ ಅಂಗಡಿಯನ್ನು ದಯಮಾಡಿ ಬಂದ್ ಮಾಡಿಸ್ಬೇಕು, ಯಾಕಂದರೆ ಸಾಕಷ್ಟು ಜನ ಇದರಿಂದ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತೇಳಿ. ನಾನೇ ಸ್ವತಃ ಹೋಗಿ ಅಲ್ಲಿ ಆ ಸೇಂದಿಯನ್ನು ಖರೀದಿ ಮಾಡಿ ಅದನ್ನು ನಾನು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದೀನಿ. ಆ ಲ್ಯಾಬ್ ರಿಪೋರ್ಟ್ ಕೂಡ ನನ್ನ ಹತ್ರ ಇದೆ ಮಾನ್ಯ ಸಭಾಧ್ಯಕ್ಷರೇ. ಇದು ಮಾನವ ಸೇವನೆಗೆ ಯೋಗ್ಯವಲ್ಲ ಅಂತೇಳಿ ಲ್ಯಾಬ್ ರಿಪೋರ್ಟ್ ಕೂಡ ಬಂದಿದೆ. ಇದ್ರ ಬಗ್ಗೆ ದಯಮಾಡಿ ನಮ್ಮ ಮಾನ್ಯ ಅಬಕಾರಿ ಸಚಿವರು ವಿಶೇಷ ಕಾಳಜಿ ವಹಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಕ್ರಮವನ್ನು ವಹಿಸಬೇಕು. ಹಾಗೆಯೇ ನೊಂದಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂದು ನೆಮ್ಮದಿ ಜೀವನವನ್ನು ಕರುಣಿಸ್ಬೇಕಂತೇಳಿ ತಮ್ಮ ಮೂಲಕ ನಾನು ಸದನಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸಭಾಧ್ಯಕ್ಷರೇ, ಈ ಸೇಂದಿ ಅಂತಕ್ಕಂಥದ್ದು ಆಂಧ್ರದಲ್ಲಿ ಅಧಿಕೃತವಾಗಿ ಮಾರಾಟ ಮಾಡ್ತಾರೆ. ಆ ಬಾರ್ಡ್ರದಲ್ಲಿ ಕೆಲವು ಜನ ಹೋಗಿ ಅಲ್ಲಿ ಸೇಂದಿಯನ್ನು ಕುಡಿದು ಕಳ್ಳಸಾಗಾಣಿಕೆ ಮೂಲಕ ಅಲ್ಲಿ ತರ್ತಕ್ಕಂಥ ಕೆಲಸನೂ ಮಾಡ್ತಾರೆ. ಆ CH powder ಏನಿದೆ ಸರ್, ಅದು ಭಾರಿ ಆರೋಗ್ಯಕ್ಕೆ ಹಾನಿಕರನೂ ಇದೆ. ಈ ಡ್ರಗ್ಸ್ ಥರ ಅದನ್ನೊಂದು ಸಣ್ಣ ಪಾಕೆಟ್ದಲ್ಲಿ ತಂದು ಹಾಕಿದ್ರು ಒಂದು 5-6 ಲೀಟರ್ ನಾವು ಸೇಂದಿ ತಯಾರು ಮಾಡ್ಬೋದು. ಆದರೆ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ. ಅದರ ಜೊತೆಗೆ ಗ್ರಾಮ ವಾರ್ಡ್ಗಳು, ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರಿಗೆ ಕೆಲವು ಪವರ್ ಕೊಟ್ಟಿದ್ದೀವಿ. ಜಾಗೃತಿ ಮೂಡಿಸಲು ಅಬಕಾರಿ ಕೈಪಿಡಿಯನ್ನು ಮಾಡಿದ್ದೀವಿ. ಹಾಗೂ ಕೆಲವು ವಿಷಯದಲ್ಲಿ ಮುಚ್ಚಳಿಕೆ ಬರೆದವ್ರನ್ನ ಬಿಡ್ತಕ್ಕಂಥದ್ದು ಮಾಡಿದ್ದೀವಿ. ಇನ್ನು ಅಕ್ರಮ ಕಳ್ಳ ಸಾಗಾಣಿಕೆಯನ್ನು ಪತ್ತೆ ಹಚ್ಚುವುದಲ್ಲಿ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಒಟ್ಟು 103 ವರ್ಷದಲ್ಲಿ 160 ಪ್ರಕರಣಗಳನ್ನು ದಾಖಲಿಸಿದ್ದೀವಿ. 160 ಆರೋಪಿತರನ್ನು ದಸ್ತಗಿರಿಗೊಳಪಡಿಸಿದ್ದೀವಿ. 1691 ಲೀಟರ್ ಸೇಂದಿ ಹಾಗೂ 120 ವಾಹನಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಆದಾಗ್ಯೂ ಇದು ಸ್ವಲ್ಪ ಕದ್ದು ಮುಚ್ಚಿ ನಡೀತಕ್ಕಂಥದ್ದು ಆಗ್ತಾ ಇದೆ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ನಾವು ಈ ಗುಂಡಾ ಆ್ಯಕ್ಟ್ ಕೆಳಗಡೆ ಅವ್ರನ್ನ ಒಳಗಡೆ ಹಾಕಬೇಕು ಹಾಗೆ ಅಂತಕ್ಕಂಥದ್ದು ನಮಗೆ ಪವರ್ ಇದೆ, ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಈಗಾಗಲೇ ರಾಯಚೂರಲ್ಲಿ ಇಬ್ಬರಿಗೆ ಗುಂಡಾ ಆ್ಯಕ್ಟಲ್ಲಿ ಒಳಗಡೆ ಹಾಕಿದ್ದೀವಿ. ಮತ್ತೆ ಅಂತಹ ವ್ಯಕ್ತಿಗಳನ್ನ ಗುರುತುಪಡಿಸಿದ್ದೀವಿ. ಈಗ ಅಂದಾಜು ಒಂದು 25 ಜನರನ್ನು ಗುರುತುಪಡಿಸಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀವಿ. ಆ ಗುಂಡಾ ಆ್ಯಕ್ಟ್ ಮುಖಾಂತರ ಅವ್ರನ್ನ ಒಳಗೆ ಹಾಕಿಸೋದ್ರ ಮೂಲಕ ಒಂದು ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಶೀಘ್ರದಲ್ಲೇ ಮಾಡ್ತೀವಿ. ತಡೆಗಟ್ಟಕ್ಕೆ ಏನು ಬೇಕೋ ಅದೆಲ್ಲ ಕ್ರಮ ಕೈಗೊಳ್ತೀವಿ.